ಈ ರಾಜ್ಯದ ಜನರಿಗೆ ಒಂದು ದೊಡ್ಡ ಸಿಹಿ ಸುದ್ದಿ ನೀಡಿದೆ ಹವಾಮಾನ ಇಲಾಖೆ. ಮಳೆ ಇಲ್ಲದೆ, ಕುಡಿಲಿಕ್ಕೆ ನೀರು ಇಲ್ಲದೆ ರಣ ಬಿಸಿಲಿನಿಂದ ಕಂಗಾಲಾಗಿರುವಂತ ಜನಕ್ಕೆ ಇದು ನಿಜಕ್ಕೂ ಗುಡ್ ನ್ಯೂಸ್. ನಾಳೆಯಿಂದ ಒಂದು ವಾರ ಹಗುರ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಮಲೆನಾಡು, ಕರಾವಳಿ, ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕ, ಹಳೆ ಮೈಸೂರು ಭಾಗದಲ್ಲೂ ಕೂಡ ಸಾಧಾರಣ ಮಳೆ ಬರಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ರಾಜ್ಯದಲ್ಲಿ ಮಳೆ ಇಲ್ಲದೆ ಬರ ತಾಂಡವಾಡ್ತಾ ಇದೆ. ಹೀಗಾಗಿ ರಾಮನಗರದಲ್ಲಿ ಮಳೆ ಹಾಗೂ ನಾಡಿನ ಒಳಿತಿಗಾಗಿ ಮಂಗಳಮುಖಿಯರು ಪೂಜೆಯನ್ನು ಸಲ್ಲಿಸಿದ್ದಾರೆ. ಚನ್ನಪಟ್ಟಣದ ಶೆಟ್ಟಿಹಳ್ಳಿ ಕೆರೆಯಲ್ಲಿ ಮಂಗಳಮುಖಿಯರು ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ತಾಯಿ ಯಲ್ಲಮ್ಮನಿಗೆ ಗುಡಿ ಕಟ್ಟಿ ತಡರಾತ್ರಿ ಪೂಜೆಯನ್ನು ಸಲ್ಲಿಸಿ ಮಳೆಗಾಗಿ ಪ್ರಾರ್ಥನೆ ಮಾಡಲಾಯಿತು. ರಾಯಚೂರು ಬಿಜೆಪಿ ಅಭ್ಯರ್ಥಿ ರಾಜ ಅಮರೇಶ್ವರ ನಾಯಕ ಅವರಿಗೆ ಜಾತಿ ವಿವಾದ ಸುತ್ತಕೊಂಡಿದೆ. ಶಾಲಾ ದಾಖಲಾತಿಯಲ್ಲಿ ಕ್ಷತ್ರಿಯ ಅಂತ ನಮೂದಾಗಿದೆ, ಆದರೆ ಅಫಿಡವಿಟ್ನಲ್ಲಿ ನಾಯಕ ಅಂತ ಇದೆ. 7ನೇ ತರಗತಿಯಿಂದ 10ನೇ ತರಗತಿಯವರೆಗೂ ಚಿತ್ರದುರ್ಗದ ಸಂಯುಕ್ತ ಸರ್ಕಾರಿ ಶಾಲೆಯಲ್ಲಿ ಓದಿದ್ರು. ಆಗ ವಾಲ್ಮೀಕಿ ಕ್ಷತ್ರಿಯ ಅಂತ ಇತ್ತು. ಇದೀಗ ಎಲ್ಲಿಯೂ ಕೂಡ ಪರಿಶಿಷ್ಟ ಪಂಗಡ ಉಪಜಾತಿ ಹೆಸರಿಲ್ಲ. ಕ್ಷತ್ರಿಯ ಸಮಾಜ ಎಸ್ಟಿ ಉಪಜಾತಿಗೆ ಸೇರೋದಿಲ್ಲ ಅಂತ ಆಯೋಗಕ್ಕೆ ದೂರನ್ನ ಕೊಡಲಾಗಿದೆ. ಚಿತ್ರದುರ್ಗ ಕ್ಷೇತ್ರಕ್ಕೆ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ಅಣ್ಣ ಸ್ಪರ್ಧೆಗೆ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಎಸ್ಸಿ ಮೀಸಲು ಕ್ಷೇತ್ರದಲ್ಲಿ ರೇಣುಕಾಚಾರ್ಯ ಅಣ್ಣ ಅತ್ತಿಗೆ ಡಾಕ್ಟರ್ ಎಂಪಿ ದಾರಕೇಶ್ವರಯ್ಯ, ಪತ್ನಿ ಎಂಇ ಸುಜಾತ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಡಾಕ್ಟರ್ ಎಂಪಿ ದಾರಕೇಶ್ವರಯ್ಯ ನಾಮಪತ್ರ ಸ್ವೀಕೃತವಾಗಿದ್ದು, ಪತ್ನಿ ನಾಮಪತ್ರ ತಿರಸ್ಕೃತವಾಗಿದೆ. ಬೇಡ ಜಂಗಮ ಹೆಸರಿನಲ್ಲಿ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದು ನಾಮಪತ್ರವನ್ನ ಸಲ್ಲಿಸಲಾಗಿದೆ. ಬೀದರ್ನಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಸಮನ್ವಯ ಸಭೆ ನಡೆಸಲಾಗಿದೆ. ಕೇಂದ್ರ ಸಚಿವ ಭಗವಂತ್ ಖೂಬಾ ಅವರ ಶಿವನಗರ ನಿವಾಸದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಸಮನ್ವಯ ಸಭೆ ನಡೆದಿದೆ. ಶಾಸಕರಾದಂಥ ಶರಣು ಸಲಗರ್, ಸಿದ್ದು ಪಾಟೀಲ್, ಶೈಲೇಂದ್ರ ಬೆಲ್ದಾಳೆ ಸೇರಿದಂತೆ ಬಿಜೆಪಿ ಮುಖಂಡರು ಭಾಗಿಯಾಗಿದ್ದರು. ಇನ್ನು ಜೆಡಿಎಸ್ನ ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರ್, ಮಾಜಿ ಶಾಸಕ ಮಲ್ಲಿಕಾರ್ಜುನ ಖೂಬಾ ಸೇರಿದಂತೆ ಜೆಡಿಎಸ್ನ ಮುಖಂಡರು ಕೂಡ ಭಾಗಿಯಾಗಿದ್ದರು. ಸಾಯೋ ಟೈಮ್ನಲ್ಲಿ ದೇವೇಗೌಡರಿಗೆ ಯಾಕೆ ಮೈತ್ರಿ ಅಂತ ಕೆ ರಾಜಣ್ಣ ಹೇಳಿಕೆ ವಿಚಾರಕ್ಕೆ ಬೀದರ್ನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ತಿರುಗೇಟನ್ನು ಕೊಟ್ಟಿದ್ದಾರೆ. ರಾಜಣ್ಣ ದೇವೇಗೌಡರ ಬಗ್ಗೆ ಎಷ್ಟು ಕೀಳಾಗಿ ಮಾತನಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನೋಡ್ತಾ ಇದ್ದೀವಿ. ದೇವೇಗೌಡರ ಬಗ್ಗೆ ಮಾತನಾಡೋದನ್ನ ರಾಜಣ್ಣ ಚಾಳಿ ಮಾಡ್ಕೊಂಡಿದ್ದಾರೆ. ಯಾವ ವ್ಯಕ್ತಿಗೂ ನಾವು ಸಾವನ್ನ ಬಯಸಬಾರ್ದು. ಪ್ರಧಾನಿ ಮೋದಿ, ರಾಷ್ಟ್ರಪತಿಗಳ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಏಕವಚನದಲ್ಲಿ ಮಾತನಾಡ್ತಾರೆ ಅಂತ ಅಶೋಕ್ ಇದೇ ಸಂದರ್ಭದಲ್ಲಿ ಕಿಡಿಕಾರಿದ್ರು. 7-8 ಕ್ಷೇತ್ರಗಳಲ್ಲಿ ಬಿಜೆಪಿ ಒಳಬೇಗುದಿ ಇನ್ನೂ ಕೂಡ ಆರಿಲ್ಲ. ಮತ್ತೊಂದು ಸುತ್ತಿನ ಸಂಧಾನ ಮಾತುಕತೆಗೆ ಪ್ಲಾನ್ ಮಾಡಲಾಗ್ತಾ ಇದೆ. ಪ್ರಚಾರಕ್ಕೆ ಬರುವಂತ ರಾಷ್ಟ್ರೀಯ ನಾಯಕರ ಮೂಲಕ ಮನವೊಲಿಸಲಿಕ್ಕೆ ಸಿದ್ಧತೆ ನಡೆಸಲಾಗ್ತಾ ಇದೆ. ಶಿವಮೊಗ್ಗ, ತುಮಕೂರು, ಬೆಳಗಾವಿ, ದಾವಣಗೆರೆ, ರಾಯಚೂರು, ಬೀದರ್, ಉತ್ತರ ಕನ್ನಡ, ಕೊಪ್ಪಳ ಕ್ಷೇತ್ರಗಳಲ್ಲಿ ಭಿನ್ನರ ಅಸಮಾಧಾನವನ್ನು ಶಮನಗೊಳಿಸಲಿಕ್ಕೆ ಪ್ರಯತ್ನ ಆಗ್ತಾ ಇದೆ. ಬಿಜೆಪಿ ಜೊತೆ ಕೆಆರ್ಪಿಪಿ ವಿಲೀನವಾದ ಬಳಿಕ ಶ್ರೀರಾಮುಲುಗೆ ಜನಾರ್ದನ್ ರೆಡ್ಡಿ ಬಲ ಸಿಕ್ಕಿದೆ. ಜನಾರ್ದನ್ ರೆಡ್ಡಿಗೆ ಬಳ್ಳಾರಿ ಪ್ರವೇಶ ನಿರ್ಬಂಧವಿದೆ. ಇದೇ ಕಾರಣಕ್ಕೆ ರೆಡ್ಡಿ ಪತ್ನಿ ಲಕ್ಷ್ಮೀ ಅರುಣ ಬಳ್ಳಾರಿಯಿಂದ ಪ್ರಚಾರಕ್ಕೆ ಧುಮುಕ್ತಾ ಇದ್ದಾರೆ. ಇಂದಿನಿಂದ ಪ್ರಚಾರ ನಡೆಸಲಿಕ್ಕೆ ರೆಡ್ಡಿ ಪತ್ನಿ ಸಿದ್ಧತೆಯನ್ನು ಮಾಡಿಕೊಳ್ತಿದ್ದಾರೆ.
ಚಿಕ್ಕಬಳ್ಳಾಪುರ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಹಾಗೇ ಇದೆ. ರಕ್ಷಾರಾಮಯ್ಯ ಪರ ಮಾಜಿ ಶಾಸಕ ಶಿವಶಂಕರ್ ರೆಡ್ಡಿ ಮತ್ತು ವೀರಪ್ಪ ಮೊಯ್ಲಿ ಇನ್ನೂ ಪ್ರಚಾರಕ್ಕೆ ಬಂದಿಲ್ಲ. ವೀರಪ್ಪ ಮೊಯ್ಲಿ ಬೆಂಬಲಿಗರು ಮತ್ತು ಶಿವಶಂಕರ್ ರೆಡ್ಡಿ ಬೆಂಬಲಿಗರಲ್ಲಿ ಗೊಂದಲ ಇದೆ. ಹಾಗಾಗಿ ಸ್ಥಳೀಯ ನಾಯಕರನ್ನೇ ನಂಬಿಕೊಂಡು ಪ್ರಚಾರಕ್ಕೆ ಮುಂದಾಗಿದ್ದಾರೆ ರಕ್ಷಾರಾಮಯ್ಯ. ಕೆಲವೊಂದು ಷರತ್ತುಗಳನ್ನು ಈಡೇರಿಸಿದ್ರೆ ಮಾತ್ರ ಅಭ್ಯರ್ಥಿ ಪರ ಕೆಲಸ ಮಾಡುವುದಾಗಿ ಮಾಜಿ ಸಚಿವ ಶಿವಶಂಕರ್ ರೆಡ್ಡಿ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇವೆಲ್ಲವನ್ನೂ ಕೂಡ ಸಿಎಂ ಹಾಗೂ ಡಿಸಿಎಂ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ನಾಯಕರು ಮುಂದಾಗಿದ್ದಾರೆ. ದಾವಣಗೆರೆಯಲ್ಲಿ ಯುವ ಮತದಾರರ ಮೇಲೆ ಕಾಂಗ್ರೆಸ್ ಕಣ್ಣಿಟ್ಟಿದೆ. ಹೀಗಾಗಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಶಕ್ತಿ ಯೋಜನೆಯ ಮೂಲಕ ಮತಯಾಚನೆಯನ್ನು ಮಾಡಿದ್ದಾರೆ. ಸರ್ಕಾರಿ ಬಸ್ನಲ್ಲಿ ಪ್ರಯಾಣ ಮಾಡಿ ಪ್ರಭಾ ಮಲ್ಲಿಕಾರ್ಜುನ್ ಮತಯಾಚಿಸಿದ್ದಾರೆ. ಬಸ್ ನಿಲ್ದಾಣದಲ್ಲಿ ಕಾಲೇಜು ವಿದ್ಯಾರ್ಥಿಗಳ ಜೊತೆ ಮಾತುಕತೆ ನಡೆಸಿ ಸರ್ಕಾರದ ಪಂಚ ಯೋಜನೆ ಬಗ್ಗೆ ಮಾಹಿತಿಯನ್ನು ನೀಡಿ ಮತಯಾಚಿಸಿದರು. ಫಕೀರೇಶ್ವರ ಮಠದ ದಿಂಗಾಲೇಶ್ವರ ಶ್ರೀಗೆ ಕಾಂಗ್ರೆಸ್ ಗಾಳವನ್ನು ಹಾಕಿದೆ. ಹೀಗಾಗಿ ಧಾರವಾಡ ಕ್ಷೇತ್ರದ ಕೈ ಅಭ್ಯರ್ಥಿ ಬದಲಾವಣೆ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ ಹೈಕಮಾಂಡ್ ಶ್ರೀಗಳ ಪ್ರೊಫೈಲ್ ಅನ್ನು ತರಿಸಿಕೊಂಡಿರುವಂತಹ ಮಾಹಿತಿ ಇದ್ದು, ಶ್ರೀಗಳೊಂದಿಗೆ ಕಾಂಗ್ರೆಸ್ ಹಿರಿಯ ನಾಯಕರು ಮಾತುಕತೆಯನ್ನು ನಡೆಸಿರುವಂತಹ ಬಗ್ಗೆಯೂ ಕೂಡ ಮಾಹಿತಿ ಇದೆ. ಶ್ರೀಗಳ ಪಕ್ಷ ಸೇರ್ಪಡೆಯೊಂದಿಗೆ ಕಾಂಗ್ರೆಸ್ ಹತ್ತಾರು ಲೆಕ್ಕಾಚಾರಗಳನ್ನು ಮಾಡಿಕೊಂಡಿದೆ. ದಿಂಗಾಲೇಶ್ವರ ಶ್ರೀಗಳ ಮೂಲಕ ಲಿಂಗಾಯತ ಮತಗಳನ್ನು ಸೆಳೆಯುವಂತ ಕಾಂಗ್ರೆಸ್ ಪ್ಲಾನ್ ಮಾಡಲಾಗಿರುವಂಥದ್ದು. ಉತ್ತರ ಕನ್ನಡ ಬಿಜೆಪಿ ಅಭ್ಯರ್ಥಿ ಕಾಗೇರಿ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾರೆ. ಗಟ್ಟಿ ಧ್ವನಿಯಲ್ಲಿ ಹಿಂದುತ್ವದ ಬಗ್ಗೆ ಕಾಗೇರಿ ಭಾಷಣ ಮಾಡ್ತಾ ಇಲ್ಲ, ಕೇವಲ ಮೋದಿ ನಾಮಬಲದಲ್ಲೇ ಮತ ಕೇಳ್ತಾ ಇದ್ದಾರೆ. ಅನಂತಕುಮಾರ್ ಹೆಗಡೆ ಅಂತೆ ಬಿರುಸಾಗಿ ಪ್ರಚಾರ ಮಾಡ್ತಾ ಇಲ್ಲ ಎಂಬ ಮಾತು ಕೇಳಿ ಬರ್ತಾ ಇರುವಂಥದ್ದು. ಮುಸಲ್ಮಾನರೊಟ್ಟಿಗೆ ಕಾಗೇರಿ ಇರುವಂತ ಫೋಟೋ ಕೂಡ ವೈರಲ್ ಮಾಡಿ ಕೆಲವರು ಟ್ರಾಲ್ ಮಾಡ್ತಾ ಇದ್ದಾರೆ. ಚುನಾವಣೆ ಘೋಷಣೆಯಾದ 20 ದಿನದಲ್ಲಿ ಚುನಾವಣಾ ಅಧಿಕಾರಿಗಳು ಅಪಾರ ಪ್ರಮಾಣದ ನಗದು, ಮದ್ಯ ಸೇರಿ ಹಲವು ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ರಾಜ್ಯದಲ್ಲಿ ಈವರೆಗೆ 187.85 ಕೋಟಿ ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಲಾಗಿದೆ. ಸುಮಾರು 30.19 ಕೋಟಿ ನಗದನ್ನು ಸೀಸ್ ಮಾಡಲಾಗಿದೆ. 131 ಕೋಟಿ ಮೌಲ್ಯದ 132.92 ಲಕ್ಷ ಲೀಟರ್ ಮದ್ಯ ವಶಕ್ಕೆ ಪಡೆಯಲಾಗಿದೆ. 9.43 ಕೋಟಿ ಮೌಲ್ಯದ ಚಿನ್ನ, ಬೆಳ್ಳಿ ಜಪ್ತಿ ಮಾಡಲಾಗಿದೆ. ಸುಮಾರು 1240 ಎಫ್ಐಆರ್ ದಾಖಲಾಗಿದೆ. ಹುಬ್ಬಳ್ಳಿಯಲ್ಲಿ ಚುನಾವಣಾ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿ ಸೂಕ್ತ ದಾಖಲೆ ಇಲ್ಲದ 2 ಲಕ್ಷ ರೂಪಾಯಿ ನಗದನ್ನು ವಶಕ್ಕೆ ಪಡೆದಿದ್ದಾರೆ. ಹುಬ್ಬಳ್ಳಿಯ ಹೊರವಲಯದ ಗದಗ ಚೆಕ್ ಪೋಸ್ಟ್ ಬಳಿ ಹಣ ಜಪ್ತಿ ಮಾಡಲಾಗಿದೆ. ಪಾಲಿಕೆ ಆಯುಕ್ತ ಈಶ್ವರ್ ಉಳ್ಳಾಗಡ್ಡಿ ನೇತೃತ್ವದ ತಂಡದಿಂದ ಕಾರ್ಯಾಚರಣೆ ನಡೆಸಿ ಗದಗ್ನಿಂದ ಹುಬ್ಬಳ್ಳಿಗೆ ಬರ್ತಾ ಇದ್ದಂಥ ಕಾರ್ನಲ್ಲಿ ಹಣ ಪತ್ತೆ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಬುದ್ಧಿ ಕಲಿಸಲಿಕ್ಕೆ ಜನ ನೋಟಾ ಒತ್ತಲಿಕ್ಕೆ ಮುಂದಾಗಿದ್ದಾರೆ. ಧರ್ಮಸ್ಥಳದ ಸೌಜನ್ಯ ಪರ ಹೋರಾಟಗಾರರು ನೋಟಾ ಚಳವಳಿಯನ್ನ ಶುರು ಮಾಡಿದ್ದಾರೆ. ಪ್ರತಿ ಗ್ರಾಮದಲ್ಲೂ ಕೂಡ ನೋಟಾ ಬಗ್ಗೆ ಜಾಗೃತಿ ಅಭಿಯಾನವನ್ನ ಮಾಡಲಾಗ್ತಾ ಇದೆ. ಸುಳ್ಯದಲ್ಲಿ ಬೃಹತ್ ಸಭೆ ನಡೆಸಿ ನೋಟಾ ಕುರಿತು ಜನಜಾಗೃತಿ ಮೂಡಿಸಲಿಕ್ಕೆ ನಿರ್ಧಾರ ಮಾಡಲಾಗಿದೆ. ಜಿಲ್ಲೆಯ 8 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನೋಟಾ ಕುರಿತು ಪ್ರಚಾರವನ್ನು ಮಾಡಲಾಗ್ತಾ ಇದೆ.
ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದಲ್ಲಿ ಜಿಲ್ಲಾಡಳಿತ ಮಹಾನಗರ ಪಾಲಿಕೆಯಿಂದ ಮತದಾನ ಜಾಗೃತಿ ಕಾರ್ಯಕ್ರಮ ನಡೆದಿದೆ. ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಮತದಾನ ಜಾಗೃತಿಯ ಟ್ಯಾಬ್ಲೋ ಮತ್ತು ವಿಡಿಯೋ ವಾಲ್ಗಳ ಅನಾವರಣ ಮಾಡಿ ಚೆನ್ನಮ್ಮ ವೃತ್ತದಿಂದ ಬ್ರಾಡ್ವೇ ಮಾರ್ಗವಾಗಿ ದುರ್ಗಬೈಲ್ ವೃತ್ತದವರೆಗೆ ಜಾಗೃತಿ ಜಾಥಾ ನಡೆಸಲಾಗಿದೆ. ರಾಜ್ಯದಲ್ಲಿ ಬಿರು ಬಿಸಿಲಿನ ನಡುವೆ ಚುನಾವಣಾ ಕಾವು ಜೋರಾಗಿದೆ. ಚಾಮರಾಜನಗರದಲ್ಲಿ ಈ ಬಾರಿ 38 ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ತಾಪಮಾನವಿದೆ. ಬಿಸಿಲಿನ ಹೊಡೆತಕ್ಕೆ ಜನ ಹೈರಾಣಾಗಿದ್ದಾರೆ. ಬಿಸಿಲ ಬೇಗೆಗೆ ಕಂಗೆಟ್ಟಂತ ಕಾರಣ ಬೆಳಗ್ಗೆ ಮತ್ತು ಸಂಜೆ ವೇಳೆ ಪ್ರಚಾರಕ್ಕೆ ಅಭ್ಯರ್ಥಿಗಳು ಒತ್ತು ನೀಡ್ತಾ ಇದ್ದಾರೆ. ತುಂಬಾ ಬಿಸಿಲಿರುವಂತ ಟೈಮ್ನಲ್ಲಿ ಒಂದಿಷ್ಟು ಹೊತ್ತು ರೆಸ್ಟ್ ಮಾಡಿ ಬಳಿಕ ಪ್ರಚಾರವನ್ನು ಮಾಡಲಿದ್ದಾರೆ. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಭರ್ಜರಿ ಗಿಫ್ಟ್ ಅನ್ನು ಕೊಟ್ಟಿದೆ. ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲು ಯಾದಗಿರಿ ರೈಲ್ವೆ ನಿಲ್ದಾಣದಲ್ಲಿ ನಿಲುಗಡೆಗೆ ಕೇಂದ್ರ ಸರ್ಕಾರ ಅಸ್ತು ಅಂತ ಹೇಳಿದೆ. ಯಾದಗಿರಿಯ ರೈಲು ನಿಲ್ದಾಣಕ್ಕೆ ನಿಲುಗಡೆಗೆ ಅವಕಾಶ ನೀಡಬೇಕು ಅಂತ ಹೋರಾಟಗಾರರು ಬೇಡಿಕೆಯನ್ನ ಇಟ್ಟಿದ್ರು. ಅಲ್ಲದೆ ಈ ವಿಚಾರವಾಗಿ ಮಾಜಿ ಪ್ರಧಾನಿ HD ದೇವೇಗೌಡರು ಸೇರಿದಂತೆ ಶಾಸಕರು ಕೂಡ ಒತ್ತಡವನ್ನು ಹಾಕಿದ್ರು. ಇದಕ್ಕೆ ಮಣಿದಿರುವಂತ ಕೇಂದ್ರ ಸರ್ಕಾರ ಕಲಬುರಗಿಯಿಂದ ಬೆಂಗಳೂರು ನಗರಕ್ಕೆ ಸಂಚರಿಸುವಂತ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲನ್ನು ಯಾದಗಿರಿ ಜಿಲ್ಲೆಯಲ್ಲಿ ನಿಲುಗಡೆಗೆ ಅವಕಾಶವನ್ನ ಕಲ್ಪಿಸಿದೆ. ಬೆಂಗಳೂರಿನ BMRC ಹಾಸ್ಟೆಲ್ನ 47 ವಿದ್ಯಾರ್ಥಿನಿಯರು ಅಸ್ವಸ್ಥಗೊಂಡಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ವಿದ್ಯಾರ್ಥಿಗಳು ವಾಂತಿ ಭೇದಿಯಿಂದ ಬಳಲ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಟ್ರಾಮಾ ಸೆಂಟರ್ನಲ್ಲಿ 28 ವಿದ್ಯಾರ್ಥಿನಿಯರು, 4ರಿಗೆ ICU ಹಾಗೂ 15 ಯುವತಿಯರಿಗೆ ವಾರ್ಡ್ನಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ ಅಂತ ಬೆಂಗಳೂರು ಮೆಡಿಕಲ್ ಕಾಲೇಜ್ನ ಡೀನ್ ಆಗಿರುವಂತಹ ರಮೇಶ್ ಕೃಷ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ರೀಲ್ಸ್ ರಾಣಿ ಸೋನುಗೌಡ ಇಂದು ಜೈಲಿನಿಂದ ಬಿಡುಗಡೆ ಆಗುವಂತ ಸಾಧ್ಯತೆ ಇರುವಂತದ್ದು. ಜಾಮೀನಿನ ಷರತ್ತು ಪೂರೈಕೆ ಆಗದಂತ ಹಿನ್ನೆಲೆಯಲ್ಲಿ ನಿನ್ನೆ ಜೈಲಿನಲ್ಲಿಯೇ ಕಾಲ ಕಳೆಯುವಂತಾಯಿತು. ಮೊನ್ನೆ ಜಾಮೀನು ಸಿಕ್ಕರೂ ಕೂಡ ಷರತ್ತು ಪೂರೈಕೆ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಇದು ಬೆಳಿಗ್ಗೆ ಜಾಮೀನು ಅರ್ಜಿ ಷರತ್ತುಗಳನ್ನು ಪೂರ್ಣಗೊಳಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಇಂದು ಸಂಜೆ ವೇಳೆಗೆ ಸೋನುಗೌಡ ಪರ ವಕೀಲರು ಷರತ್ತು ಪೂರೈಕೆ ಮಾಡಲಿದ್ದು, ಸಂಜೆ ವೇಳೆಗೆ ಸೋನು ರಿಲೀಸ್ ಆಗಲಿದ್ದಾಳೆ. ಆನೇಕಲ್ನಲ್ಲಿ 15ಕ್ಕೂ ಅಧಿಕ ಮಂದಿ ಮೇಲೆ ಹೆಜ್ಜೇನು ದಾಳಿಯನ್ನು ಮಾಡಿರುವಂಥದ್ದು. ಆನೇಕಲ್ ಪಟ್ಟಣದ ಸಂತೆ ಬೀದಿಯಲ್ಲಿ ಘಟನೆ ನಡೆದಿದೆ. ನಿನ್ನೆ ಶುಕ್ರವಾರ ಸಂತೆಗೆ ಸೇರಿದಂತ ಜನರ ಮೇಲೆ ಇದ್ದಕ್ಕಿದ್ದಂತೆ ಹೆಜ್ಜೇನು ದಾಳಿಯನ್ನ ಮಾಡಲಾಗಿದ್ದು, ಜನರು ಚಲ್ಲಾಪಿಲ್ಲಿಯಾಗಿ ಓಡಿದ್ದಾರೆ. ಹೆಜ್ಜೇನು ದಾಳಿಗೊಳಗಾದಂಥವರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಹೆಜ್ಜೇನು ದಾಳಿಯಲ್ಲಿ ಇಬ್ಬರ ಸ್ಥಿತಿ ಗಂಭೀರವಾಗಿದ್ದು ಬೆಂಗಳೂರಿನ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಬಿಸಿಲಿನ ಜಳ ಹೆಚ್ಚಾಗ್ತಾ ಇದೆ. ಈ ಬಾರಿ ಇಬ್ಬರು ಬಿಸಿಲಿನಿಂದ ಮೃತಪಟ್ಟಿದ್ದಾರೆ. ಹೀಗಾಗಿ ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮವನ್ನ ಕೈಗೊಂಡಿದೆ. ಯಾದಗಿರಿ ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈಜುಕೊಳ ಓಪನ್ ಮಾಡಲಾಗಿರುವಂಥದ್ದು. ಮಕ್ಕಳಿಗೆ 50 ರೂಪಾಯಿ, ವಯಸ್ಕರಿಗೆ 100 ರೂಪಾಯಿ ದರವನ್ನ ನಿಗದಿ ಮಾಡಲಾಗಿದೆ. ಆದರೆ ಹಣ ಯಾಕೆ, ಫ್ರೀಯಾಗಿ ಈಜಾಡಲಿಕ್ಕೆ ಅವಕಾಶ ಕೊಡಿ ಅಂತ ಜನ ಕೇಳ್ತಾ ಇದ್ದಾರೆ. IPL ಟೂರ್ನಿಯಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಚೆನ್ನೈ ಸೂಪರ್ ಕಿಂಗ್ಸ್ ಮುಗ್ಗರಿಸಿದೆ. ಸೋಲಿನಿಂದ ಕಂಗೆಟ್ಟಿದ್ದಂತ SRH ಇದೀಗ ಭರ್ಜರಿಯಾಗಿ ಕಂಬ್ಯಾಕ್ ಮಾಡಿದೆ. ಮೊದಲು ಬ್ಯಾಟಿಂಗ್ ಮಾಡಿದಂಥ CSK 20 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 165 ರನ್ ಕಲೆ ಹಾಕಿತು. ಗುರಿ ಬೆನ್ನಟ್ಟಿದಂಥ ಹೈದರಾಬಾದ್ 18.1 ಓವರ್ಗಳಲ್ಲಿ 4 ವಿಕೆಟ್ ನಷ್ಟಕ್ಕೆ 166 ರನ್ ಗಳಿಸಿ ಗೆಲುವನ್ನು ದಾಖಲಿಸಿತು. ಈ ಮೂಲಕ ಹೈದರಾಬಾದ್ ಅಂಕಪಟ್ಟಿಯಲ್ಲಿ 5ನೇ ಸ್ಥಾನಕ್ಕೆ ಏರ್ತು.
ಇದು RCB ಮತ್ತು RR ತಂಡಗಳು ಸೆಣಸಾಡಲಿರುವಂಥದ್ದು. ಜೈಪುರದ ಸವಾಯ್ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ಈ ಪಂದ್ಯ ನಡೆಯಲಿದೆ. ಆಡಿರುವಂಥ 4 ಪಂದ್ಯಗಳಲ್ಲಿ ಕೇವಲ ಒಂದು ಪಂದ್ಯದಲ್ಲಿ ಗೆಲುವನ್ನು ಕಂಡಿರುವಂಥ RCB ಸದ್ಯ ಅಂಕಪಟ್ಟಿಯಲ್ಲಿ 8ನೇ ಸ್ಥಾನದಲ್ಲಿದೆ. ಇನ್ನು ರಾಜಸ್ಥಾನ್ ರಾಯಲ್ಸ್ ತಂಡವು ಆಡಿರುವಂಥ 3 ಪಂದ್ಯಗಳಲ್ಲೂ ಕೂಡ ಗೆಲುವನ್ನು ಸಾಧಿಸಿರುವಂಥದ್ದು. ಅಂಕಪಟ್ಟಿಯಲ್ಲಿ 2ನೇ ಸ್ಥಾನದಲ್ಲಿದೆ. RCB ತಮ್ಮ ಕಳಪೆ ಪ್ರದರ್ಶನಕ್ಕೆ ಸಾಕ್ಷಿಯಾಗಿದ್ದು ಈ ಸಲ ಪಂದ್ಯ ಗೆಲ್ಲಲೇಬೇಕಾದಂಥ ಒತ್ತಡದಲ್ಲಿ ಸಿಕ್ಕಿದೆ. ಬಾಲಿವುಡ್ನಲ್ಲಿ ರಾಮಾಯಣ ಸಿನಿಮಾ ಬರ್ತಾ ಇದೆ. ರಣವೀರ್, ಯಶ್, ಸಾಯಿ ಪಲ್ಲವಿ ನಟಿಸಲಿದ್ದಾರೆ ಎಂಬ ಸುದ್ದಿ ಹರಿದಾಡ್ತಾನೆ ಇದೆ. ಇನ್ನೂ ಸಹ ಈ ಬಗ್ಗೆ ಸ್ಪಷ್ಟ ಕ್ಲಾರಿಟಿ ಅಂತೂ ಸಿಕ್ಕೇ ಇಲ್ಲ. ಹೀಗಿರುವಾಗಲೇ ಈ ಸಿನಿಮಾ ಬಗೆಗೆ ಮತ್ತೊಂದು ಸುದ್ದಿ ಓಡಾಡ್ತಾ ಇದೆ. ಅದು ಏನಂದ್ರೆ ರಾಮಾಯಣ ಸಿನಿಮಾಗೆ ಮ್ಯೂಸಿಕ್ ಮಾಂತ್ರಿಕ AR Rahman music ಅನ್ನ ಮಾಡಲಿದ್ದಾರಂತೆ. ಚಾಮರಾಜನಗರದ ಕಾಂಗ್ರೆಸ್ ಅಭ್ಯರ್ಥಿ ಆತಂಕ ದೂರವಾಗಿದೆ. ಆಯೋಗದಿಂದ ಸುನಿಲ್ ಬೋಸ್ ನಾಮಪತ್ರ ಸ್ವೀಕೃತ ಆಗಿರುವಂಥದ್ದು. ಸುನಿಲ್ ಬೋಸ್ಗೆ ಸ್ಪರ್ಧೆ ಬಗ್ಗೆ ಇದ್ದಂತ ಚಿಂತೆ ಈಗ ದೂರ ಆಗಿರುವಂಥದ್ದು. Because ಕುಟುಂಬದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ವಿವರಗಳು ಸರಿಯಾಗಿಲ್ಲ ಅಂತ ಬಿಜೆಪಿಯಿಂದ ದೂರನ್ನ ಕೊಡಲಾಗಿತ್ತು. ಪತ್ನಿ ಮತ್ತು ಮಗಳ ವಿವರ ನೀಡಿಲ್ಲ ಅಂತ ದೂರನ್ನ ಕೊಟ್ಟಿತ್ತು ಬಿಜೆಪಿ. ನಾಮಪತ್ರ ಪರಿಶೀಲನೆ ಬಳಿಕ ಸರಿಯಾಗಿದೆ ಅಂತ ಆಯೋಗ ಈಗ ಸ್ಪಷ್ಟಪಡಿಸಿದೆ. ಸೊ ಹೀಗಾಗಿ ಸುನಿಲ್ ಬೋಸ್ ಅವರ ನಾಮಪತ್ರ ಸ್ವೀಕೃತವಾಗಿದೆ. ಅಫಿಡವಿಟ್ನಲ್ಲಿ ಹೆಂಡತಿ, ಮಕ್ಕಳ ಹಾಗೂ ಹಿಂದೂ ಅವಿಭಕ್ತ ಕುಟುಂಬದ ಪ್ರಮುಖ ಮಾಹಿತಿ ಮುಚ್ಚಿಟ್ಟಿದ್ದಾರೆಂಬ ಆರೋಪ ಮಾಡಲಾಗಿತ್ತು. ಹೆಂಡತಿ ಮಕ್ಕಳ ಜೊತೆಗೆ ಇರುವಂತದ್ರ ಬಗ್ಗೆ ಛಾಯಾಚಿತ್ರಗಳನ್ನ ಲಗತ್ತಿಸಿ ದೂರನ್ನ ಕೊಡಲಾಗಿತ್ತು. ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ಹಾಗೂ ಬಿಜೆಪಿ ಅಭ್ಯರ್ಥಿ ಬಾಲರಾಜು ಏಜೆಂಟ್ ನಾರಾಯಣ ಪ್ರಸಾದ್ ಅವರು ದೂರನ್ನ ಕೊಟ್ಟಿದ್ರು. ಸೊ ಹೀಗಾಗಿ ಚುನಾವಣಾ ಆಯೋಗ ಇದನ್ನ ಪರಿಶೀಲನೆ ಮಾಡಿ ಅದಕ್ಕೆ ಕ್ಲಾರಿಟಿಯನ್ನ ಪಡ್ಕೊಂಡಿರುವಂಥದ್ದು. ಸೊ ಹೀಗಾಗಿ ಅವರ ನಾಮಪತ್ರವನ್ನ ಫೈನಲಿ ಸ್ವೀಕಾರ ಮಾಡಲಾಗಿದೆ. ಏನಾಗುತ್ತೋ ಅನ್ನುವಂಥ ಆತಂಕ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಅವರಿಗೆ ಇತ್ತು. ಆ ಆತಂಕ ದೂರವಾಗಿದೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಫೈಟ್ ನಡೀತಾ ಇರುವಂಥದ್ದು. ಸಿದ್ದರಾಮಯ್ಯನವರು ಆ ಕ್ಷೇತ್ರವನ್ನ ಹೇಗಾದ್ರೂ ಮಾಡಿ ಈ ಬಾರಿ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪಣ ತೊಟ್ಟಿದ್ದಾರೆ. ಪ್ರತಿಷ್ಠೆಗೆ ತೆಗೆದುಕೊಳ್ಳಲಾಗಿರುವಂಥದ್ದು ಮೈಸೂರು ಮತ್ತೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರವನ್ನ. ಈ ಸಂದರ್ಭದಲ್ಲಿ ಸಹಜವಾಗಿ ಸುನಿಲ್ ಬೋಸ್ ಅವರ ವಿಚಾರ ಅಂದ್ರೆ ಏನ್ ಆರೋಪವನ್ನ ಮಾಡಲಾಗಿತ್ತು, ಅವರು ಸರಿಯಾದಂತ ವಿವರವನ್ನ ಕೊಟ್ಟಿಲ್ಲ ಅನ್ನುವಂಥದ್ದು, ಎಲ್ಲಿ ಅದು ತಿರಸ್ಕಾರ ಆಗ್ಬಿಡುತ್ತೆ ಅನ್ನುವಂಥ ಆತಂಕ ಕಾಂಗ್ರೆಸ್ ನಾಯಕರಲ್ಲೂ ಕೂಡ ಇತ್ತು. ಅದೆಲ್ಲವೂ ಕೂಡ ಈಗ ದೂರ ಆಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಚಾಮರಾಜನಗರದ ಪ್ರತಿನಿಧಿ ನಂದೀಶ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಂದೀಶ್, ಕಾಂಗ್ರೆಸ್ನ ನಾಯಕರಿಗೆಲ್ರಿಗೂ ಕೂಡ ಸ್ವಲ್ಪ ಆತಂಕ ಇತ್ತು, ಏನಾಗ್ಬಿಡುತ್ತಪ್ಪ, because ಈ ದೂರನ್ನ ಅವರು ನಿರೀಕ್ಷೆ ಮಾಡಿಲ್ಲ ಬಿಜೆಪಿಯಿಂದ ಕೊಡ್ಲಾಗಿದ್ದಂಥದ್ದನ್ನ. ಸೊ ಈಗ ಸ್ವೀಕೃತ ಆಗಿರುವಂಥದ್ದು, ಚುನಾವಣಾ ಆಯೋಗ ಯಾವ ರೀತಿಯ ಕ್ಲಾರಿಟಿಯನ್ನ ಕೊಟ್ಟಿದೆ ಅಂತ ಇದ್ರ ಬಗ್ಗೆ?
ಪೃಥ್ವಿರಾಜ್, ಸದ್ಯಕ್ಕೆ ಯಾವುದೇ ರೀತಿಯ ಕಾನೂನಾತ್ಮಕ ಯಾವುದೇ ರೀತಿಯ ತೊಂದರೆ ಆಗಲ್ಲ ಅನ್ನೋದು ಕಾನೂನು ತಜ್ಞರ ಅಭಿಪ್ರಾಯ ಆಗಿದೆ. ಯಾಕೆಂದ್ರೆ ನಿನ್ನೆ ನಾಮಪತ್ರ ಪರಿಶೀಲನೆ ಇತ್ತು. ಆ ನಾಮಪತ್ರ ಪರಿಶೀಲನೆ ಮುಗಿದ ಮೇಲೆ ಸಂಜೆ 5:30 ಬಿಜೆಪಿ ಒಂದು ದೂರನ್ನು ಕೊಟ್ಟಿದೆ. ಅಷ್ಟರಲ್ಲೇ ಈ ಚುನಾವಣಾಧಿಕಾರಿಗಳು ನಾಮ ಪರಿಶೀಲನೆ ಮುಗಿಸಿದ್ರು. ಜೊತೆಗೆ ಸುನಿಲ್ ಬೋಸ್ ಸೇರಿದಂತೆ 22 ಮಂದಿಯ ನಾಮಪತ್ರ ಕ್ರಮಬದ್ಧ ಘೋಷಣೆ ಮಾಡ್ಬಿಟ್ಟಿದ್ರು. ಆ ಘೋಷಣೆ ಆದ ನಂತರ ಇವ್ರು ಕೊಟ್ಟಿರೋದ್ರಿಂದ ಇದು ಯಾವುದೇ ರೀತಿಯ ಸದ್ಯಕ್ಕೆ ಯಾವುದೇ ರೀತಿಯ ತೊಂದರೆ ಆಗಲ್ಲ ಅಂತ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಒಂದು ವೇಳೆ ನಾಮಪತ್ರ ಪರಿಶೀಲನೆ ವೇಳೆ ಅಥವಾ ಅದಕ್ಕೂ ಮೊದಲು ಬಿಜೆಪಿ ದೂರು ಕೊಟ್ಟಿದ್ರೆ, ತಕರಾರು ಅರ್ಜಿ ಕೊಟ್ಟಿದ್ರೆ ಆಗ ಚುನಾವಣಾಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಿದ್ರು ಅದನ್ನ ನೋಡ್ಬೋದಾಯ್ತು. ಪ್ರಮುಖವಾಗಿ ಈ ಸುನಿಲ್ ಬೋಸ್ ಸಲ್ಲಿಸತಕ್ಕಂತ ಈ ಪ್ರಮಾಣ ಪತ್ರದಲ್ಲಿ ತಮ್ಮ ವೈಯಕ್ತಿಕ ಮತ್ತು ವೈವಾಹಿಕ ಜೀವನದ ಬಗ್ಗೆ ಯಾವುದೇ ಮಾಹಿತಿಗಳನ್ನು ಕೊಟ್ಟಿಲ್ಲ, ಮರೆಮಾಚಿದ್ದಾರೆ ಹಾಗೂ ತಮ್ಮ ಪತ್ನಿ ಹಾಗೂ ಮಕ್ಕಳ ಜೊತೆ ವಿವರಗಳನ್ನು ಮುಚ್ಚಿಟ್ಟಿದ್ದಾರೆ ಎಂಬುದು ಬಿಜೆಪಿಯ ಪ್ರಮುಖ ಆರೋಪ. ಹಾಗಾಗಿ ಈ ಪ್ರಮಾಣ ಪತ್ರ ಹಸಿಂದುಗೊಳಿಸಬೇಕು ಮತ್ತು ನಾಮಪತ್ರ ತಿರಸ್ಕರಿಸಬೇಕು ಅಂತ ಅವರು ದೂರು ಕೊಟ್ಟಿದ್ದಾರೆ. ಆದ್ರೆ ಸುನಿಲ್ ಬೋಸ್ ಅವರು ಮದುವೆ ಆಗಿರೋ ಬಗ್ಗೆ ಯಾವುದೇ ಬಿಜೆಪಿ ಯಾವುದೇ ರೀತಿ ಅಧಿಕೃತ ದಾಖಲೆಗಳನ್ನು ತಮ್ಮ ದೂರಿನ ಜೊತೆ ಕೊಟ್ಟಿಲ್ಲ. ಯಾಕೆಂದ್ರೆ ಅವ್ರು ಕೇವಲ ಫೇಸ್ಬುಕ್ ಇರ್ತಕ್ಕಂಥ ಒಂದು ಛಾಯಾಚಿತ್ರಗಳನ್ನ ಲಗತ್ತಿಸಿದ್ದಾರೆ. ಅದರಲ್ಲಿ ಅವರು ಲಿವಿಂಗ್ ಟುಗೆದರ್ ಇದ್ದಾರೆ ಅಂತ ಹೇಳತಕ್ಕಂಥ ಒಬ್ಬ ಮಹಿಳಾಧಿಕಾರಿಗೂ ಒಬ್ಬ ಮಗಳ ಜೊತೆ ಒಂದು ಫೋಟೋ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಸಿದ್ದರಾಮಯ್ಯ ಮತ್ತು ಸಚಿವ ಮಹಾದೇವಪ್ಪ ಸಹ ಇದ್ದಾರೆ. ಹಾಗಾಗಿ ಈ ಹೆಣ್ಣು ಮಗಳ ಹುಟ್ಟದ ಹಬ್ಬದ ಸಂದರ್ಭದಲ್ಲಿ ಇರೋ ಫೋಟೋಗಳನ್ನ ಬಿಜೆಪಿ ದೂರಿನಲ್ಲಿ ಸಲ್ಲಿಸಿದೆ.
ಓಕೆ,
ಸದ್ಯಕ್ಕೆ ಕಾನೂನಾತ್ಮಕ ಯಾವುದೇ ತೊಂದರೆ ಆಗಲ್ಲ, ಅದು ಬಿಜೆಪಿಗೂ ಗೊತ್ತು. ಒಂದು ವೇಳೆ ಸುನಿಲ್ ಬೋಸ್ ಗೆದ್ರೆ ಅದಾದ ನಂತರ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡೋದಕ್ಕೆ ಬಿಜೆಪಿ ನಿರ್ಧಾರ ಮಾಡಿದೆ ಅಂತ ಹೇಳ್ಬೋದು ಪೃಥ್ವಿರಾಜ್.
ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ ನಂದೀಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ಲೋಕಸಭೆ ಎಲೆಕ್ಷನ್ಗೆ ಕಾಂಗ್ರೆಸ್ ಅಧಿಕೃತವಾಗಿ ಕಹಳೆಯನ್ನ ಮೊಳಗಿಸ್ತಾ ಇದೆ. ಇಂದಿನಿಂದ ಕಾಂಗ್ರೆಸ್ ಅಧಿಕೃತ ಪ್ರಚಾರವನ್ನ ಶುರು ಮಾಡ್ತಾ ಇರುವಂತದ್ದು. ಕೋಲಾರದ ಕುರುಡುಮಲೆಯಿಂದ ಪ್ರಜಾಧ್ವನಿ ಹೆಸರಿನಲ್ಲಿ ಕ್ಯಾಂಪೇನ್ ಅನ್ನ ಮಾಡಲಾಗ್ತಾ ಇದೆ, ಪ್ರಜಾಧ್ವನಿ 2 ಅಂತ. Because ವಿಧಾನಸಭೆ ಎಲೆಕ್ಷನ್ ಸಂದರ್ಭದಲ್ಲೂ ಕೂಡ ಪ್ರಜಾಧ್ವನಿ ಹೆಸರಿನಲ್ಲೇ ಪ್ರಚಾರವನ್ನ ಮಾಡಲಾಗಿತ್ತು. ಒಂದ್ ಕಡೆ DK Shivakumar ಅವರು ದಕ್ಷಿಣ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಪ್ರಚಾರವನ್ನ ಮಾಡಿದ್ರು. ಈ ಬಾರಿನೂ ಕೂಡ ಅದೇ ರೀತಿಯಾಗಿ ಕ್ಯಾಂಪೇನ್ ಅನ್ನ ಮಾಡಲಾಗ್ತಾ ಇದೆ. ಇವತ್ತು ಅದಕ್ಕೆ ಚಾಲನೆ ಕೊಡ್ಲಾಗ್ತಾ ಇದೆ. ಈ ಹಿಂದೆ ಮಾರ್ಚ್ 29ನೇ ತಾರೀಕು ಅದಕ್ಕೆ ಮುಹೂರ್ತ ನಿಗದಿ ಆಗಿತ್ತು. ಅಲ್ಲಿ ಕುರುಡುಮಲೆಯಲ್ಲಿ ಪೂಜೆಯನ್ನ ಸಲ್ಲಿಸಬೇಕಾಗಿತ್ತು. ಆದ್ರೆ ಕೋಲಾರದಲ್ಲಿ ಎದ್ದಿದ್ದಂತ ಭಿನ್ನಮತ, ಅಸಮಾಧಾನ, ಟಿಕೆಟ್ ಘೋಷಣೆ ಆಗದಿರುವಂತ ವಿಚಾರ, ಇದೆಲ್ಲವೂ ಕೂಡ ಪ್ರಜಾಧ್ವನಿ 2 ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡಬೇಕಾಗಿತ್ತಲ್ಲ, ಅದಕ್ಕೆ ಬ್ರೇಕ್ ಹಾಕಿತ್ತು. ಕುರುಡುಮಲೆ ವಿನಾಯಕನಿಗೆ ಇಂದು ಸಿಎಂ ಮತ್ತು ಡಿಸಿಎಂ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮಧ್ಯಾಹ್ನ 12ಕ್ಕೆ ಕುರುಡುಮಲೆಯ ಸನ್ನಿಧಿಯಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಪೂಜೆ ಬಳಿಕ ಮುಳುಬಾಗಿಲು ಟೌನ್ನಿಂದ ಬೃಹತ್ ರೋಡ್ ಶೋವನ್ನ ಮಾಡಲಾಗ್ತಾ ಇದೆ. ಮಾರ್ಚ್ 29ಕ್ಕೆ ಆಗ್ಬೇಕಾಗಿದ್ದಂತ ಪೂಜೆ ಹಾಗೆ ಚುನಾವಣಾ ರ್ಯಾಲಿಗೆ ಚಾಲನೆಯನ್ನ ಕೊಡಬೇಕಾಗಿತ್ತು ಅಧಿಕೃತವಾಗಿ ಕಾಂಗ್ರೆಸ್. ಅಲ್ಲಿದ್ದಂತ ಭಿನ್ನಮತದ ಕಾರಣಕ್ಕೋಸ್ಕರ ಒಂದು ವಾರಗಳ ಕಾಲ ಮುಂದೂಡಿಕೆ ಆಗಿತ್ತು ಈ ಅಧಿಕೃತವಾದಂತ ಚುನಾವಣಾ ಪ್ರಚಾರ. ಈ ಹಿಂದೆ ಎಲ್ಲ ಕಾಂಗ್ರೆಸ್ ಅಲ್ಲಿಂದಲೇ ಚುನಾವಣಾ ಪ್ರಚಾರವನ್ನ, ಅಂದ್ರೆ ವಿಧಾನಸಭೆ ಎಲೆಕ್ಷನ್ ಆಗಿರ್ಲಿ ಅಥವಾ ಈ ಹಿಂದಿನ ಲೋಕಸಭೆ ಎಲೆಕ್ಷನ್ ಎಲ್ಲ ಯಾವುದೇ ಸಂದರ್ಭ ಬಂದರೂ ಕೂಡ ಅಲ್ಲಿಂದನೇ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸಿ ಚಾಲನೆ ಕೊಡ್ಲಾಗ್ತಾ ಇತ್ತು.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕೋಲಾರದ ಪ್ರತಿನಿಧಿ ರಘುರಾಜ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. Good morning Raghuraj. March 29ನೇ ತಾರೀಕು ಚಾಲನೆ ಕೊಡಬೇಕಾಗಿತ್ತು, ಆದ್ರೆ ಒಂದು ವಾರ ಮುಂದೂಡಿಕೆ ಆಗಿತ್ತು. Because ಕೋಲಾರದಲ್ಲಿ ಇದ್ದಂತ ಭಿನ್ನಮತದ ಕಾರಣಕ್ಕೋಸ್ಕರ ಇದಕ್ಕೆ ಬ್ರೇಕ್ ಹಾಕಲಾಗಿತ್ತು. ಇವತ್ತು ಯಾವ ರೀತಿಯಾಗಿ ಅದ್ದೂರಿಯಾಗಿ ಚಾಲನೆ ಕೊಡ್ಲಾಗ್ತದೆ, ಯಾರೆಲ್ಲ ಭಾಗಿಯಾಗ್ತಾ ಇದ್ದಾರೆ, ಕೋಲಾರದ ಅಸಮಾಧಾನಿತರು ಇವತ್ತಾದ್ರೂ ಒಟ್ಟಿಗೆ ಕಾಣಿಸ್ಕೊಳ್ತಾರ ಅಂತ?
ಖಂಡಿತ ಪೃಥ್ವಿ, ಏನು ಕೋಲಾರ ಕಾಂಗ್ರೆಸ್ನಲ್ಲಿ ಭಿನ್ನಮತ ಏನಿತ್ತು ಅದು ಬಹುತೇಕ ಈಗ ಶಮನವಾಗಿದೆ. ಯಾಕಂತ ಹೇಳಿದ್ರೆ ಮೊನ್ನೆ ನಾಮಿನೇಷನ್ನ ಫೈಲ್ ಮಾಡುವ ಸಂದರ್ಭದಲ್ಲಿ ಏನು ಸಚಿವರಾದಂಥ KH Muniyappa ಅವರು ಮತ್ತು KGF ಶಾಸಕಿ ರೂಪಾ ಶ್ರೀಧರ್ ಕೂಡ ಭಾಗಿಯಾಗಿದ್ದರು. ಇವತ್ತು ಏನು ಮತ್ತೊಮ್ಮೆ ಏನು ಕಾಂಗ್ರೆಸ್ ಏನು ರಾಜ್ಯದಲ್ಲಿ ಅತಿ ಹೆಚ್ಚು ಸೀಟನ್ನು ಗೆಲ್ಲಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿದೆ. ಆ ನಿರ್ಧಾರಕ್ಕೆ ಮುಂಚಿತವಾಗಿ ಇವತ್ತು ಏನು ಕೋಲಾರ ಜಿಲ್ಲೆಯ ಕುರುಡುಮಲೆ ದೇಗುಲದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ಸುಮಾರು 11:30ಕ್ಕೆ ಸಿಎಂ ಸಿದ್ದರಾಮಯ್ಯವರು ಮತ್ತು DK Shivakumar ಅವರು ಹೆಲಿಕಾಪ್ಟರ್ ಮೂಲಕ ಕೋಲಾರಕ್ಕೆ ಆಗಮಿಸ್ತಾರೆ ಮತ್ತೆ ವಿಶೇಷವಾಗಿರ್ತಕ್ಕಂಥ ಪೂಜೆ ಸಲ್ಲಿಸಿ ನಂತರ ದರ್ಗಾಕ್ಕೆ ತೆರಳಿ ತದನಂತರ ಏನು ಅಂಬೇಡ್ಕರ್ ಅವರ ಪ್ರತಿಭೆಗೆ ಮಾಲಾರ್ಪಣೆಯನ್ನು ಮಾಡಿ ಮುಳಬಾಗಿಲಲ್ಲಿ ಬಹಿರಂಗ ಸಮಾವೇಶದಲ್ಲಿ ಬಹಿರಂಗ ಸಭೆಯಲ್ಲಿ ಸಿದ್ದರಾಮಯ್ಯವರು ಭಾಗಿಯಾಗ್ತಾರೆ. ಬಹುತೇಕ ಸುಮಾರು ಒಂದು 5,000ಕ್ಕೂ ಹೆಚ್ಚು ಜನ ಆ ಒಂದು ಬಹಿರಂಗ ಸಭೆಯಲ್ಲಿ ಭಾಗಿಯಾಗುವಂತ ನಿರೀಕ್ಷೆ ಇದೆ. ಅದ್ರ ಜೊತೆಗೆ ಕೋಲಾರ ಜಿಲ್ಲೆಯ ಒಂದು ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ KV Gautam ಅವರ ಪರವಾಗಿ ಸಿಎಂ ಸಿದ್ದರಾಮಯ್ಯವರು ಪ್ರಚಾರ ಮಾಡುವಂಥದ್ದು, ಜೊತೆಗೆ ಸಚಿವ KH Muniyappa ಅವರು ಕಡ್ಡಾಯವಾಗಿ ಹಾಜರಿರಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನು ಕೂಡ DK Shivakumar ಅವರು ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಲಭ್ಯವಾಗಿರುವಂಥದ್ದು. ಆದರೆ ರಮೇಶ್ ಕುಮಾರ್ ಅವರು ಈ ಒಂದು ಬಹಿರಂಗ ಸಭೆಗೆ ಭಾಗಿಯಾಗ್ತಾರ ಅನ್ನೋದು ಇನ್ನೂ ಕೂಡ ಮಾಹಿತಿ ಲಭ್ಯವಾಗಿಲ್ಲ. ಜೊತೆಗೆ ಸೇರಿದಂತೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಯ ಕಾಂಗ್ರೆಸ್ ಅಭ್ಯರ್ಥಿಗಳು ಮತ್ತು ಎರಡು ಜಿಲ್ಲೆಯ ಕಾಂಗ್ರೆಸ್ ಶಾಸಕರು ಮತ್ತು ಮುಖಂಡರು ಕೂಡ ಈ ಒಂದು ಏನು ಬಹಿರಂಗ ಸಭೆಗೆ ಆಗಮಿಸ್ತಾ ಇರುವಂಥದ್ದು. ಇಲ್ಲಿ ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡೋ ಮೂಲಕ ನಾವು ವಿರೋಧಿ ಬಣದ ಏನು ಬಿಜೆಪಿ ಮತ್ತು JDSಗೆ ಒಂದು ಕಟ್ಟುನಿಟ್ಟಾದ ಒಂದು ಎಚ್ಚರಿಕೆಯನ್ನು ಕೂಡ ಸಿಎಂ ಸಿದ್ದರಾಮಯ್ಯ ಕೊಡಲಿದ್ದಾರೆ. ಯಾಕಂತ ಹೇಳಿದ್ರೆ ಕೋಲಾರ ಭಾಗದಲ್ಲಿ ಸಿಎಂ ಸಿದ್ದರಾಮಯ್ಯವರಿಗೆ ತಮ್ಮದೇ ಅಂತಹ ಒಂದು ವಿಭಿನ್ನವಾದಂತಹ ಒಂದು ಮಾಸ್ ಫಾಲೋಯಿಂಗ್ ಇದೆ. ಹಾಗಾಗಿನೇ ಸಿಎಂ ಸಿದ್ದರಾಮಯ್ಯನವ್ರನ್ನ ಈ ಭಾಗಕ್ಕೆ ಪ್ರಚಾರಕ್ಕೆ ಕರೆತರುವಂತಹ ನಿಟ್ಟಿನಲ್ಲಿ ಹಿಂದೆ ಸಾಕಷ್ಟು ಮಾತು ಕೂಡ ಕೇಳಿ ಬರ್ತಾ ಇತ್ತು.
ಓಕೆ,
ಈಗ ಅದೇ ನಿಟ್ಟಿನಲ್ಲಿ ಏನು ಹಿಂದೆ ವಿಧಾನಸಭೆ ಚುನಾವಣೆ ಗೆಲುವಿನ ಮುಂಚೆ ಒಂದು ಪೂಜೆಯನ್ನು ಆಯೋಜನೆ ಮಾಡಿದ್ರು. ಈಗ ಅದೇ ನಿಟ್ಟಿನಲ್ಲಿ 2024ರ ಒಂದು.
ನೋಡೋಣ, ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಪೂಜೆಯನ್ನ ಮಾಡಿದ್ರು, ಕೆಲವೊಂದರಲ್ಲಿ ಯಶಸ್ವಿ ಆಗಿತ್ತು. ಆದ್ರೆ ಈ ಬಾರಿ ಲೋಕಸಭೆ ಎಲೆಕ್ಷನ್ ಸಂದರ್ಭದಲ್ಲಿ ಪೂಜೆಯನ್ನ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ 20 ವರ್ಷಗಳಲ್ಲಿ ಡಬಲ್ ಡಿಜಿಟ್ ಕ್ರಾಸ್ ಮಾಡದಂತ ಕಾಂಗ್ರೆಸ್ ಈ ಬಾರಿನಾದ್ರೂ ಕ್ರಾಸ್ ಮಾಡುತ್ತಾ ಅನ್ನುವಂಥದ್ದನ್ನ. ಧನ್ಯವಾದ ರಘುರಾಜ್ ನಿಮ್ಮೆಲ್ಲ ಮಾಹಿತಿ.